Mandya ಮದ್ದೂರಿನಲ್ಲಿ ಶಾಲಾ ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಶಾಲೆಯಲ್ಲಿ ಆಹಾರ ಸೇವಿಸಿದ ಬಳಿಕ ಫುಡ್ ಪಾಯ್ಸನ್ ಆಗಿದೆ. ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿಯಲ್ಲಾಗಿರುವಂತಹ ಘಟನೆ ಇದು. ಇತ್ತೀಚೆಗೆ ತಾನೇ ಆ ಭಾಗದಲ್ಲಿ ಒಂದು ಘಟನೆ ಆಗಿತ್ತು. ಇದೇ ರೀತಿಯಾಗಿ ಮತ್ತೊಂದು ಘಟನೆ ಇದು. ಫುಡ್ ಪಾಯ್ಸನ್ ಆಗಿದೆ. ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿಯಲ್ಲಾಗಿದೆ. ಮದ್ದೂರಿನಲ್ಲಿರುವಂತಹ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವಂತಹ ಘಟನೆ ಇದು. MLC Madhu G Madegowda ಒಡೆತನದ ಶಿಕ್ಷಣ ಸಂಸ್ಥೆ. ನಿನ್ನೆ ಮಧ್ಯಾಹ್ನ ಶಾಲೆಯಲ್ಲಿ ಊಟ ಸೇವಿಸಿದ್ರು ಮಕ್ಕಳು. ಇಂದು ಬೆಳಗ್ಗೆ 20ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡಿದೆ. ಚಿಕಿತ್ಸೆ ಕೊಡ್ತಾ ಇದ್ದಾರೆ ಸ್ಥಳೀಯ ಆಸ್ಪತ್ರೆಯಲ್ಲಿ. ಪೋಷಕರು ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಮಿಮ್ಸ್ ಸೇರಿದಂತೆ ಹಲವು ಆಸ್ಪತ್ರೆಗಳಲ್ಲಿ ಈಗ ಟ್ರೀಟ್ಮೆಂಟ್ ನಡೀತಾ ಇದೆ ಅವರಿಗೆ. ಏನಾಯ್ತು ಹಾಗಾದ್ರೆ? ಅಲ್ರಿ, ಫುಡ್ ಪಾಯ್ಸನ್ ಇತ್ತೀಚೆಗೆ ನೋಡ್ತಾ ಇದ್ದೀವಿ. ಎಲ್ಲೋ ಒಂದು ಪ್ರಸಾದ ತಿಂದ್ರಂತೆ, ಅಥವಾ ಎಲ್ಲೋ ನೈಟ್ ಊಟ ಮಾಡಿದ್ರಂತೆ, ಹಾಸ್ಟೆಲಲ್ಲಿ ಊಟ ತಿಂದಿದ್ರಂತೆ ಮಕ್ಕಳು. ಬೆಳಗ್ಗೆ ನೋಡಿದ್ರೆ ಅಸ್ವಸ್ಥ, ವಾಂತಿ ಭೇದಿ. ಯಾಕೆ ಹೀಗಾಯಿತು? ಭಾರತಿ ಶಿಕ್ಷಣ ಸಂಸ್ಥೆ ಮದ್ದೂರಿನಲ್ಲಿದೆ. ಇದು ಮಧುಜಿ ಮಾದೇಗೌಡ MLC ಇದಾರಲ್ವಾ, ಮಾದೇಗೌಡರ ಮಗ, ಅವ್ರು ನಡೆಸ್ತಾ ಇರುವಂಥ ಶಿಕ್ಷಣ ಸಂಸ್ಥೆ ಇದು. ಅಂದರೆ ಹಾಸ್ಟೆಲ್ ಇದೆ ಅವ್ರದ್ದು, ಅಲ್ಲೇ ಊಟವನ್ನು ಮಾಡಿದ್ರು ಇವರು. ಹಾಗಾದರೆ ಆ ಊಟ ಹೇಗಿತ್ತು ನೋಡಿ. ಈಗ ಪೋಷಕರು ಕಣ್ಣೀರು ಹಾಕ್ತಾ ಇದ್ದಾರೆ ಆಸ್ಪತ್ರೆಗೆ ಬಂದು, ಏನಾಗಿದೆ ಅಂತ ಹೇಳಿ. ಯಾರು ಇದಕ್ಕೆ ಕಾರಣ, ಯಾರು ಜವಾಬ್ದಾರ? ಹಾಗಾದರೆ ಅಂದರೆ ಸುಖ ಸುಮ್ಮನೆ ಊಟ ಮಾಡಿದ್ರೆ ಹೀಗೆಲ್ಲ ಆಗುತ್ತಾ? ಕಳಪೆ ಗುಣಮಟ್ಟದ ಆಹಾರವನ್ನು ನೀಡಿದ್ರೆ ಹೆಂಗೆ ಇವರು? ಅಥವಾ ಏನಾದರೂ ಊಟದಲ್ಲಿ ಬಿದ್ದಿತ್ತಾ? ಅಥವಾ ಹಳಸಿದೆಲ್ಲ ತಿನ್ನಿಸಿದ್ರ ಮಕ್ಕಳಿಗೆ? ಅದು ಗೊತ್ತಾಗಬೇಕಾಗಿದೆ. ಮಕ್ಕಳು ನರಳಾಡ್ತಾ ಇದ್ದಾರೆ ಹಾಸಿಗೆಯಲ್ಲಿ, ನೋಡ್ತಾ ಇದ್ದೀವಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಮಕ್ಕಳು ಅಸ್ವಸ್ಥರಾಗಿದ್ದಾರೆ ಅಂತ ವರದಿ ಬರ್ತಾ ಇದೆ. ಬಟ್ ಈಗ ಕಾರಣ ಫುಡ್ ಪಾಯ್ಸನ್ ಅಂದ್ರೆ ಅದಕ್ಕೆ ಕಾರಣ ಏನಂತ ಅಂದ್ರೆ ಅಲ್ಲಿ ಹಾಸ್ಟೆಲು ಕೊಟ್ಟಿರುವಂತಹ ಊಟನ ಅಥವಾ ಬೇರೆ ಕಡೆಯಿಂದ ಏನಾದ್ರು ತರಿಸ್ಕೊಟ್ಟಿದ್ರ, ಯಾರ ಬೇಜವಾಬ್ದಾರಿಯಲ್ಲಿ ಇದು ಕಾಣಿಸ್ತಾ ಇದೆ?
ಪ್ರಭು, ಅದೇ ಮನೆ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ಕೂಡ ನಡೀತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಈಗ ಎಲ್ಲಾ ಮಕ್ಕಳು ಕೂಡ ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಿದೆ ಅನ್ನೋದು ವೈದ್ಯರು ನೀಡ್ತಿರ್ತಕ್ಕಂಥ ವರದಿ. ಸದ್ಯಕ್ಕೆ ಈ ಘಟನೆ ನಡೆದಿರ್ತಕ್ಕಂಥದ್ದು Mandya ಜಿಲ್ಲೆ maddur ತಾಲೂಕಿನ KM ದೊಡ್ಡಿನಲ್ಲಿ ಭಾರತಿ ಶಿಕ್ಷಣ ಸಂಸ್ಥೆನಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಮಧ್ಯಾಹ್ನ ಆ ಶಾಲೆನಲ್ಲಿ ಮಕ್ಕಳಿಗೆ ಏನೋ ಊಟವನ್ನ ಕೊಟ್ಟಿದ್ರು. ಆ ಊಟವನ್ನ ಸೇವಿಸಿದಂತ ಸುಮಾರು 20ಕ್ಕೂ ಹೆಚ್ಚು ಮಕ್ಕಳು ಅಸ್ವಸ್ಥರಾಗಿರ್ತಕ್ಕಂಥದ್ದು. ಆ ಮಕ್ಕಳಲ್ಲಿ ವಾಂತಿ ಭೇದಿ ಕಾಣಿಸ್ಕೊಂಡ ನಂತರದಲ್ಲಿ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಇದರಿಂದಾಗಿ ಆ ಮಕ್ಕಳ ಕೊಟ್ಟಂತ ಮಾಹಿತಿ ಪ್ರಕಾರ ಅವರಿಗೆ ಶಾಲೆನಲ್ಲಿ ಊಟ ತಿಂದ ನಂತರದಲ್ಲಿ ಈ ರೀತಿಯ ವಾಂತಿ ಭೇದಿ ಆಗಿದೆ, ಅಸ್ವಸ್ಥ ಆಗಿದ್ದಾವೆ ಅಂತೇಳಿ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಸ್ಥಳೀಯ ಕೆಎಂದೊಡ್ಡಿ ಆಸ್ಪತ್ರೆಗೆ ಮತ್ತೆ maddur ಸಾರ್ವಜನಿಕ ಆಸ್ಪತ್ರೆಗೆ ಮತ್ತು ಹೆಚ್ಚುವರಿ ಚಿಕಿತ್ಸೆಗಾಗಿ ಅಂತೇಳಿ ಕೆಲವೊಂದು ಮಕ್ಕಳನ್ನ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿರ್ತಕ್ಕಂಥದ್ದು. ಆ ಘಟನೆ ಗೊತ್ತಾಗ್ತಿದ್ದಂತೆ ಈಗ ಆರೋಗ್ಯ ಇಲಾಖೆ ಅಧಿಕಾರಿಗಳು ಕೂಡ ಆಸ್ಪತ್ರೆಗೆ ದೌಡಾಯಿಸಿ ಆ ಮಕ್ಕಳ ಏನು ಆರೋಗ್ಯವನ್ನು ಕೂಡ ವಿಚಾರಿಸ್ತಾ ಇರ್ತಕ್ಕಂಥದ್ದು. ಸದ್ಯಕ್ಕೆ ಆ ಎಲ್ಲಾ ಮಕ್ಕಳು ಕೂಡ ಚೇತರಿಸ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಯಾವುದೇ ತರದ ತೊಂದರೆ ಇಲ್ಲ ಅನ್ನೋದು ಕೂಡ ಪ್ರಾಥಮಿಕವಾಗಿ ಬಂದಿರತಕ್ಕಂಥ ಮಾಹಿತಿ. ಪ್ರಭು.
Thank you Shashikumar ಮಾಹಿತಿಗಾಗಿ.